ಕೇವಲ ಮೂರೇ ಮೂರು ಪುಟಗಳಲ್ಲಿ ಲಿಖಿತವಾದ ಸಲ್ಲಿಸಬೇಕು ಡಿ ಗ್ಯಾಂಗ್. ಒಂದು ವೇಳೆ ದರ್ಶನ್ ಬೇಲ್ ಕ್ಯಾನ್ಸಲ್ ಆದರೆ ಮುಂದೇನು? ಮತ್ತೆ ಜೈಲಿಗೆ ಹೋಗುವ ಸ್ಥಿತಿ ಬಂದರೆ ಸಿನಿಮಾಗಳ ಕಥೆಯೇನು? ರೇಣುಕಾಸ್ವಾಮಿ ಕೇಸಲ್ಲಿ ಜೈಲಿಗೆ ಹೋಗಿ ಆಚೆ ಬಂದ ಮೇಲೆ ರಿಲ್ಯಾಕ್ಸ್ ಆಗಿದ್ದ ದರ್ಶನ್ ಆ್ಯಂಡ್ ಗ್ಯಾಂಗ್ಗೆ ಮತ್ತೆ ಡವಡವ ಶುರುವಾಗಿದೆ. ಯಾಕಂದರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಆಡಿರೋ ಮಾತುಗಳು ಜಾಮೀನೇ ರದ್ದಾಗಿ ಬಿಡುತ್ತಾ ಎನ್ನುವ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಹಾಗಾದರೆ ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾದರೆ ಡಿ ಗ್ಯಾಂಗ್ನ ಪರಿಸ್ಥಿತಿ ಹೇಗಿರಲಿದೆ? ಮತ್ತೆ ಜೈಲಿಗೆ ಹೋಗಬೇಕಾಗುತ್ತಾ? ಹೋದರೂ ಕಾನೂನು ಕುಣಿಕೆಯಿಂದ ಮತ್ತೆ ಪಾರಾಗೋಕೆ ದರ್ಶನ್ ಮುಂದಿರೋ ಆಪ್ಷನ್ಗಳಾದರೂ ಏನು? ಸಿಕ್ಕಾಪಟ್ಟೆ ಟೆನ್ಷನ್. ಇನ್ನು 10 ದಿನ ಡಿ ಗ್ಯಾಂಗ್ ಟೆನ್ಷನ್ನಲ್ಲಿ ಇರುವಂತೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು. ವೀಕ್ಷಕರೇ, ಡಿ ಗ್ಯಾಂಗ್ನ ಜಾಮೀನು ರದ್ದು ಕೋರಿ ಸರ್ಕಾರ ಸಲ್ಲಿಸಿರುವ ಮೇಲ್ಮನವಿ ಅರ್ಜಿಯ ವಿಚಾರಣೆಯ ತೀವ್ರತೆಯೇ ಹಾಗಿತ್ತು ಅಂದರೆ ತಪ್ಪಿಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ ಪರ ಹಾಗೂ ದರ್ಶನ್ ಪರ ವಾದ ಪ್ರತಿವಾದಗಳನ್ನು ಸೂಕ್ಷ್ಮವಾಗಿ ಆಲಿಸಿದ ನ್ಯಾಯಮೂರ್ತಿಗಳು ಹೈಕೋರ್ಟ್ ನೀಡಿರುವ ಜಾಮೀನಿಗೆ ಗಂಭೀರ ಆಕ್ಷೇಪ ವ್ಯಕ್ತಪಡಿಸಿದೆ. ಪ್ರಕರಣಕ್ಕೆ ಸಿಕ್ಕಿರುವ ಬಿಗ್ ಟ್ವಿಸ್ಟ್. ಹೈಕೋರ್ಟ್ ಆದೇಶದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸೋದ್ರ ಜೊತೆಗೆ ಜೊತೆಗೆ ಆಗಿರೋ ಎಲ್ಲ ಅನಾಹುತಗಳಿಗೂ ಪವಿತ್ರ ಗೌಡಳೇ ಕಾರಣ ಅಂತಲೂ ನ್ಯಾಯಮೂರ್ತಿಗಳು ಹೇಳಿದ್ದು ಇನ್ನೊಂದು ಬಿಗ್ ಟ್ವಿಸ್ಟ್. ಇಷ್ಟೆಲ್ಲ ಹೇಳಿದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಜೆ.ಬಿ. ಪರ್ದಿವಾಲಾ ದರ್ಶನ್ ಗ್ಯಾಂಗ್ಗೆ ಬೇಲ್ ನೀಡುವಾಗ ಹೈಕೋರ್ಟ್ ಸೂಕ್ತ ವಿವೇಚನೆ ಬಳಸಿಲ್ಲ ಅಂತ ಹೇಳಿರುವುದು ಈಗ ಡಿ ಅಭಿಮಾನಿಗಳಲ್ಲಿ ಕುತೂಹಲದ ಜೊತೆಗೆ ಆತಂಕದ ಭೂತ ಕಾಡುವಂತೆ ಮಾಡಿದೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಿಂದಲೂ ರಿಲೀಫ್ ಪಡ್ಕೊಳ್ಳೋದಕ್ಕೆ ದರ್ಶನ್ ಆ್ಯಂಡ್ ಟೀಮ್ ಹರಸಾಹಸ ಪಡ್ತಾ ಇದೆ. ಅದರಲ್ಲೂ ದರ್ಶನ್ ಭಾರತದಲ್ಲಿ the best ವಕೀಲ ಅನಿಸಿಕೊಂಡಿದ್ದ ಕಪಿಲ್ ಸಿಬಲ್ರನ್ನೇ ತಮ್ಮ ಪರ ವಾದ ಮಾಡೋಕ್ಕೆ ಆಯ್ಕೆ ಮಾಡಿಕೊಂಡಿದ್ರು. ಆದರೆ ಅದ್ಯಾಕೋ ಏನೋ ಹಿರಿಯ ವಕೀಲ ಕಪಿಲ್ ಸಿಬಲ್ ಕೊನೆ ಕ್ಷಣದಲ್ಲಿ ಪ್ರಕರಣದಿಂದ ಹಿಂದೆ ಸರಿದಿದ್ದು ಇಲ್ಲೇ ಸಾಕಷ್ಟು ಪ್ರಶ್ನೆಗಳ ಜೊತೆಗೆ ಕೆಲ ಸುಳಿವುಗಳನ್ನು ಕೊಡ್ತಾ ಹೋಯಿತು. ಕೊನೆಗೆ ಮತ್ತೊಬ್ಬ ಖ್ಯಾತ ವಕೀಲ ಸಿದ್ಧಾರ್ಥ್ ದವೆ ದರ್ಶನ್ ಪರ ವಾದ ಮಂಡಿಸಲು ಮುಂದೆ ಬಂದರು. ಆದರೆ ಗುರುವಾರ ನ್ಯಾಯಮೂರ್ತಿ ಜೆ.ಬಿ. ಪರ್ದಿವಾಲಾ ಅವರ ಮುಂದೆ ಸಿದ್ಧಾರ್ಥ್ ದವೆ ಮಂಡಿಸಿದ ವಾದ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ 1 ಗಂಟೆ 40 ನಿಮಿಷಗಳ ಕಾಲ ನಡೆದ ವಾದ ಪ್ರತಿವಾದದಲ್ಲಿ ನ್ಯಾಯಮೂರ್ತಿಗಳು ಸರ್ಕಾರದ ಪರ ವಕೀಲ ಸಿದ್ಧಾರ್ಥ್ ಲೂಥ್ರಾ ಕಡೆಯಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಇಂಚಿಂಚು ಮಾಹಿತಿ ಪಡ್ಕೊಂಡ್ರು. ಕೊನೆಗೆ 3 ಪುಟಗಳಿಗೂ ಮೀರದಂತೆ ನಿಮ್ಮ ಆರ್ಗ್ಯುಮೆಂಟ್ನ ಬರ್ಕೊಡಿ ಅಂತ ಆರೋಪಿಗಳಿಗೆ ಸುಪ್ರೀಂ ಕೋರ್ಟ್ ಪೀಠ ಹೇಳಿದೆ. ಒಂದು ವಾರದೊಳಗೆ ಉಳಿದ ಆರೋಪಿಗಳ ಪರ ವಕೀಲರು 3 ಲಿಖಿತ ವಾದಾಂಶವನ್ನು ಸಲ್ಲಿಸಿ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಬಹುಶಃ 10 ದಿನಗಳು ಕಳೆದ ಮೇಲೆ ಜಡ್ಜ್ಮೆಂಟ್ ಬರಲಿದೆ. ಆದರೆ ಈಗ ದರ್ಶನ್ ಅಭಿಮಾನಿಗಳಲ್ಲಿ ಕಾಡ್ತಿರೋ ಟೆನ್ಷನ್ ಒಂದೇ, ಒಂದು ವೇಳೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಬೇಲ್ ಕ್ಯಾನ್ಸಲ್ ಮಾಡಿದರೆ ಮುಂದೇನು ಅನ್ನೋದು. ಮುಂದೆ ಏನು ಅನ್ನೋದನ್ನು ಪಾಯಿಂಟ್ ಬೈ ಪಾಯಿಂಟ್ನಲ್ಲಿ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತೀವಿ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಆಯಿತು ಅಂತ ಇಟ್ಕೊಳ್ಳಿ. ಆಗ ಅಭಿಮಾನಿಗಳ ಪಾಲಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಶರಣಾಗದೆ ಬೇರೆ ವಿಧಿ ಇರುವುದಿಲ್ಲ. ದರ್ಶನ್ಗೆ ಎಲ್ಲಿದ್ದರೂ ಬಂದು ಸರೆಂಡರ್ ಆಗೋದಕ್ಕೆ ನ್ಯಾಯಾಲಯ ಕಾಲಾವಕಾಶ ಕೊಡುತ್ತೆ. ಅದು 24ರಿಂದ 72 ಗಂಟೆ ಇರಬಹುದು ಅಥವಾ ಒಂದು ವಾರ ಕೂಡ ಇರಬಹುದು. ಬೇಲ್ ರದ್ದಾಯಿತು ಅಂದರೆ ದರ್ಶನ್ ಎಲ್ಲಿದ್ದರೂ ಬಂದು ಪೊಲೀಸರ ಮುಂದೆಯೋ ಅಥವಾ ನ್ಯಾಯಾಲಯದ ಮುಂದೆಯೋ ಬಂದು ಶರಣಾಗಲೇಬೇಕು. ಒಂದು ವೇಳೆ ಶರಣಾಗಲಿಲ್ಲ ಅಂದರೆ ಪೊಲೀಸರು ದಾಸನನ್ನು ಮತ್ತೆ ಅರೆಸ್ಟ್ ಮಾಡಬಹುದು ಎಂದು ಹೈಕೋರ್ಟ್ ವಕೀಲ ಸುನೀಲ್ ಕುಮಾರ್ ಹೇಳಿದ್ದಾರೆ.
ಕಾನೂನು ಏನೇ ಹೇಳಿದರೂ ದರ್ಶನ್ ಅದಕ್ಕೆ ತಲೆಬಾಗಿ ನಡೆದುಕೊಂಡ್ರೆ ಒಳ್ಳೆಯದು ಅನ್ನೋದು ವಕೀಲರು ಹೇಳುವ ಮಾತು. ಇಷ್ಟೇ ಅಲ್ಲ, ಸದ್ಯ ಮೊನ್ನೆ ಮೊನ್ನೆಯಷ್ಟೇ ದರ್ಶನ್ ವಿದೇಶ ಪ್ರವಾಸಕ್ಕೆ ತೆರಳಿದ್ರು. ಅವರ ಸಿನಿಮಾ ಚಿತ್ರೀಕರಣದ ನಿಮಿತ್ತ ಥಾಯ್ಲೆಂಡ್ಗೆ ತೆರಳಿ ಅಲ್ಲಿ ಜಾಲಿ ಮೂಡ್ನಲ್ಲಿ ಇದ್ದರು. ಸುಪ್ರೀಂ ಕೋರ್ಟ್ನಂತಹ ನ್ಯಾಯಾಲಯಗಳಲ್ಲಿ ಬೇಲ್ ರದ್ದಾಯಿತು ಅಂತಂದರೆ ನಿಜಕ್ಕೂ ಕಷ್ಟ. ಯಾಕಂದರೆ ಎಲ್ಲ ರಾಜ್ಯಗಳ ಎಷ್ಟೆಷ್ಟೋ ಪ್ರಕರಣಗಳು ವಿಚಾರಣೆ ನಡೆಸಿ ತೀರ್ಪು ಕೊಡೋ ಸುಪ್ರೀಂ ಕೋರ್ಟ್ಗೆ ದರ್ಶನದ್ದು ಜಸ್ಟ್ ಒಂದು ಪ್ರಕರಣ ಅಷ್ಟೇ. ಇಡೀ ದೇಶದ ಪ್ರಕರಣಗಳನ್ನು ನೋಡೋ ಸುಪ್ರೀಂ ದರ್ಶನ್ ಪ್ರಕರಣದಲ್ಲಿ ಯಾಕೆ ಇಂಟ್ರೆಸ್ಟ್ ತಗೊಳುತ್ತೆ ಅಲ್ವಾ? ಸಾಧ್ಯನೇ ಇಲ್ಲ. ಆ ಕಾರಣಕ್ಕೇ ಗುರುವಾರ ನ್ಯಾಯಮೂರ್ತಿ ಪರ್ದಿವಾಲಾ ಇನ್ನೊಂದು ಮಾತು ಹೇಳಿದರು. ವಕೀಲರು ದರ್ಶನ್ ಕರ್ನಾಟಕದಲ್ಲಿ ಫೇಮಸ್ ಅಂತ ಹೇಳ್ತಿದ್ದ ಹಾಗೆ, ಇಲ್ಲಿ ಯಾರು ಫೇಮಸ್ ಯಾರು ಫೇಮಸ್ ಅಲ್ಲ ಅನ್ನೋದು ಬೇಡ, ಪ್ರಕರಣದಲ್ಲಿ ಏನೇನು ಸಾಕ್ಷಿಗಳಿವೆ ಹೇಳಿ ಅಂತ ಕೇಳಿದರು. ನ್ಯಾಯಮೂರ್ತಿಗಳ ಒಂದೊಂದು ಮಾತುಗಳು ಯಾರಷ್ಟೇ ಪ್ರಬಲವಾಗಿದ್ದರೂ ಅಷ್ಟೇ ತಪ್ಪು ತಪ್ಪೇ ಎನ್ನುವಂಥದ್ದನ್ನು ಸೂಚಿಸುವಂತೆ ಇತ್ತು. ಬೇಲ್ ಕ್ಯಾನ್ಸಲ್ ಆಯಿತು ಅಂತ ಅಂದರೆ ಪ್ರಕರಣದಲ್ಲಿ ನ್ಯಾಯಾಲಯ ಪ್ರಾಥಮಿಕ ಸಾಕ್ಷಿಗಳನ್ನು ಪರಿಗಣಿಸಿದೆ ಅಂತಾನೆ ಅರ್ಥ. ಜೊತೆಗೆ ಆ ರದ್ದತಿಯ ಆದೇಶ ದರ್ಶನ್ ವಿರುದ್ಧ ಸುಪ್ರೀಂ ಮೆಟ್ಟಿಲೇರುವ ರಾಜ್ಯದ ಪೊಲೀಸರಿಗೂ ಮತ್ತಷ್ಟು ಬಲ ತುಂಬುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ವಿಡಿಯೋದಲ್ಲಿ ಮೊದಲೇ ಹೇಳಿದಂತೆ ಬೇಲ್ ಕ್ಯಾನ್ಸಲ್ ಆಯಿತು ಅಂತ ದರ್ಶನ್ ಮತ್ತೆ ಸುಪ್ರೀಂ ಕೋರ್ಟಲ್ಲಿ ಬೇಲ್ಗೆ ಅಪ್ಲೈ ಮಾಡಬಹುದು. ಆದರೆ ಅವರು ಮತ್ತೆ ಜೈಲಿನಲ್ಲೇ ಇದ್ದುಕೊಂಡೇ ಈ ಹಿಂದೆ ರೀತಿ ಜಾಮೀನಿಗೆ ಕಸರತ್ತು ನಡೆಸಬೇಕಾಗುತ್ತೆ. ಹಾಗೇನಾದರೂ ಆಯಿತು ಅಂತಾದರೆ ಎಲ್ಲರಿಗೂ ಒಂದು ಪ್ರಶ್ನೆ ಇದ್ದೇ ಇದೆ, ದರ್ಶನ್ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದರೆ ಸಿನಿಮಾಗಳ ಕಥೆ ಏನು ಅನ್ನೋದು. ಸದ್ಯ ಕೋರ್ಟ್ನಿಂದ ಅನುಮತಿ ಪಡೆದೇ ತನ್ನ ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ ದರ್ಶನ್. ತೀರಾ ಇತ್ತೀಚೆಗೆ ಡೆವಿಲ್ ಚಿತ್ರದ ಟೀಸರ್ ಕೂಡ ಬಿಡುಗಡೆ ಆಗಿತ್ತು. ಹಾಗೆ ನೋಡಿದರೆ ಕೇಳಿ ಬರ್ತಿರೋ ಮಾತೇನೆಂದರೆ ದರ್ಶನ್ ಡೆವಿಲ್ ಚಿತ್ರದಲ್ಲಿ ತಮ್ಮ ಪಾತ್ರದ ಎಲ್ಲ ಕೆಲಸ ಮುಗಿಸಿದ್ದಾರೆ, ಇಡೀ ಸಿನಿಮಾ ಕಂಪ್ಲೀಟ್ ಆಗಿದೆ ಅನ್ನೋದು. ಸಿಕ್ಕಿರೋ ಮಾಹಿತಿ ಪ್ರಕಾರ ಚಿತ್ರದ ಡಬ್ಬಿಂಗ್ ಕೂಡ ಮುಗಿಸಿದ್ದಾರೆ. ಹಾಗಾಗಿ ರೆಗ್ಯುಲರ್ ಬೇಲ್ ಕ್ಯಾನ್ಸಲ್ ಆಗಿ ಜೈಲಿಗೆ ಹೋದರೂ ಕೂಡ ಸಿನಿಮಾಗೆ ಸಮಸ್ಯೆ ಆಗಲಿಕ್ಕೆ ಇಲ್ಲ. ಇನ್ನು ಡೆವಿಲ್ ಬಿಟ್ಟರೆ ಸದ್ಯಕ್ಕೆ ದರ್ಶನ್ ಕೈಯಲ್ಲಿ ಯಾವ ಸಿನಿಮಾನೂ ಇಲ್ಲ ಅನ್ನೋದು ಈ ಸದ್ಯಕ್ಕೆ ಸಿಕ್ಕಿರೋ ಇನ್ಫಾರ್ಮೇಷನ್. ನಿಮಗೆ ಗೊತ್ತಿರಬಹುದು, ಜೈಲಿನಿಂದ ರಿಲೀಸ್ ಆದ ಹೊಸತರಲ್ಲಿ ದರ್ಶನ್ ಕೆಲ ನಿರ್ಮಾಪಕರು ಕೊಟ್ಟಿದ್ದ ಅಡ್ವಾನ್ಸ್ಗಳನ್ನು ವಾಪಸ್ ಮಾಡಿದರು. ಡೆವಿಲ್ ಚಿತ್ರದ ಚಿತ್ರೀಕರಣದಲ್ಲಿ ಮಾತ್ರ ಭಾಗಿ ಆಗ್ತಾಯಿದ್ರು. ಅದು ಬಿಟ್ಟರೆ ತರುಣ್ ಸುಧೀರ್ ಜೊತೆಗೆ ಸಿಂಧೂರ್ ಲಕ್ಷ್ಮಣ ಸಿನಿಮಾ ಮಾಡ್ತಾರೆ ಎಂಬ ಮಾಹಿತಿ ಇದೆ. ತರುಣ್ ಸುಧೀರ್ ಸಿಂಧೂರ ಲಕ್ಷ್ಮಣನ ಮೇಲೆ ಕೆಲಸ ಮಾಡ್ತಾನೇ ಇದ್ದಾರೆ ಎನ್ನುವ ಮಾಹಿತಿನೂ ಕೂಡ ಸಿಗ್ತಾ ಇದೆ. ಬಟ್ ದರ್ಶನ್ ಆಗಲಿ ತರುಣ್ ಆಗಲಿ ಈ ಬಗ್ಗೆ ಎಲ್ಲಿಗೂ ಹೆಚ್ಚಿಗೆ ಹೇಳ್ಕೊಂಡಿಲ್ಲ. ಇವೆಲ್ಲದರ ಜೊತೆಗೆ ದರ್ಶನ್ಗೆ ಈಗ ಮತ್ತೊಂದು ಸಂಕಷ್ಟ ಕೂಡ ಎದುರಾಗುವ ಸಾಧ್ಯತೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಸಿಗುತ್ತೋ ಇಲ್ವೋ ಅನ್ನೋದೇ ಅವರ ಅಭಿಮಾನಿಗಳಲ್ಲಿ ಸದ್ಯಕ್ಕಿರುವ ದೊಡ್ಡ ಆತಂಕ. ಹೀಗಿರುವಾಗಲೇ ಮತ್ತೊಂದು ಸ್ಫೋಟಕ ವಿಚಾರ ಬಹಿರಂಗವಾಗ್ತಾ ಇದೆ. ವೀಕ್ಷಕರೇ, ಕೆಲ ದಿನಗಳ ಹಿಂದಷ್ಟೇ ರಾಷ್ಟ್ರೀಯ ತನಿಖಾ ದಳ ಒಂದು ಸ್ಫೋಟಕ ಪ್ರಕರಣ ಭೇದಿಸಿದ್ರು. ರಾಜ್ಯವೂ ಸೇರಿ ದೇಶದ ಹಲವೆಡೆ ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದ ಪ್ರಕರಣ ಅದು. ಆ ಕೇಸ್ಗೆ ಸಂಬಂಧಿಸಿದಂತೆ ಬೆಂಗಳೂರು ಮತ್ತು ಕೋಲಾರದಲ್ಲಿ ಶೋಧ ನಡೆಸಿ ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ ಸಶಸ್ತ್ರ ಮೀಸಲು ಪಡೆಯ ಪೊಲೀಸ್ ಅಧಿಕಾರಿ ಸೇರಿ ಮೂವರನ್ನು ಬಂಧಿಸಿದರು. ಅಲ್ಲಿ ಅರೆಸ್ಟ್ ಆದ್ನಲ್ಲ ಮನೋವೈದ್ಯ ನಾಗರಾಜನಿಗೂ ದರ್ಶನ್ಗೂ ಜೈಲಿನಲ್ಲಿದ್ದಾಗ ಪರಿಚಯ ಇತ್ತು ಅನ್ನೋ ವಿಚಾರ ಈಗ ಬಯಲಾಗಿದೆ. ದರ್ಶನ್ ಜೈಲಿನಲ್ಲಿದ್ದ ವೇಳೆ ಸಾಕಷ್ಟು ಬಾರಿ ನಾಗರಾಜ್ನ ಭೇಟಿ ಆಗಿದ್ರಂತೆ. ಕೈದಿಗಳಿಗೆ ಮೊಬೈಲ್ಗಳನ್ನು ಪೂರೈಕೆ ಮಾಡ್ತಿದ್ದ ನಾಗರಾಜ್ ದರ್ಶನ್ಗೆ ರಾಜ ಆತಿಥ್ಯ ಕೊಟ್ಟ ಪ್ರಕರಣದಲ್ಲಿ ಭಾಗಿಯಾಗುವ ಶಂಕೆ ಇದೆ.
ಆಶಂಕೆಯ ಮೇರೆಗೆ ಪರಪ್ಪನ ಅಗ್ರಹಾರ ಪೊಲೀಸರು ಡಾ. ನಾಗರಾಜ್ ವಿಚಾರಣೆಗೆ ಮುಂದಾಗಿದ್ರು. ವಿಚಾರಣೆಗೆ ಅನುಮತಿ ಕೋರಿ ಸಕ್ಷಮ ಪ್ರಾಧಿಕಾರದ ಮೊರೆ ಹೋಗಿದ್ರು. ಅಷ್ಟರಲ್ಲಿ ಎನ್ಐಎ ಬಲೆಗೆ ಜೈಲಿನ ಮನೋವೈದ್ಯ ಬಿದ್ದಿದ್ದಾನೆ. LET ಉಗ್ರ ಟಿ. ನಜೀರ್ಗೆ ನೆರವು ನೀಡಿದ ಆರೋಪ ಇವನ ಮೇಲಿದ್ದು, ಈಗ ದರ್ಶನ್ಗೂ ಇವನಿಗೂ ಪರಿಚಯ ಇತ್ತಾ ಅನ್ನೋದರ ಬಗ್ಗೆ ತನಿಖೆ ಶುರುವಾದ್ರೂ ಅಚ್ಚರಿಯಿಲ್ಲ. ಹೀಗೆ ದರ್ಶನ್ ಕಥೆಗಳು ಒಂದು ಕಡೆ ಆದರೆ, ಅತ್ತ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳು ಪವಿತ್ರ ಗೌಡ ಬಗ್ಗೆ ಆಡಿರೋ ಮಾತುಗಳು ಕೇಳ್ತಿದ್ರೆ ಈಕೆಗೂ ಮತ್ತೊಮ್ಮೆ ಜೈಲಿನ ದಿನಗಳು ಹತ್ತಿರ ಆಗ್ತಾ ಇದ್ದಾವೆ ಅನ್ನುವ ಪ್ರಶ್ನೆಗಳು ಹುಟ್ಟದೇ ಇರುವುದಿಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳೇ ಆಗಿರೋ ಅನಾಹುತಗಳಿಗೆಲ್ಲ ಪವಿತ್ರ ಗೌಡಳೇ ಕಾರಣ ಅಂತ ಹೇಳಿಬಿಟ್ಟಿದ್ದಾರೆ. ಇತ್ತ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ್ ಲೂಥ್ರಾ ನ್ಯಾಯಮೂರ್ತಿಗಳ ಎದುರು ಪ್ರಕರಣದ ಮತ್ತೊಬ್ಬರು ಪ್ರಮುಖ ಸಾಕ್ಷಿಯ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅದು ಬೇರಾರೂ ಅಲ್ಲ, ಪವಿತ್ರ ಗೌಡರ ಆಪ್ತ ಸ್ನೇಹಿತೆಯಾಗಿದ್ದ ಸಮತಾ. ಪವಿತ್ರ ಗೌಡ ಜೈಲಿನಲ್ಲಿದ್ದಾಗ ಆಕೆಯ ಸ್ನೇಹಿತೆ ಸಮತಾ ಬಂದು ಹೋಗ್ತಿದ್ದನ್ನು ನೀವು ಗಮನಿಸಿ ಇರಬಹುದು. ಕೊಲೆ ಪ್ರಕರಣದಲ್ಲಿ ಪೊಲೀಸರು ಸಮತಾರ ಹೇಳಿಕೆ ಕೂಡ ದಾಖಲಿಸಿಕೊಂಡಿದ್ರು. ಈ ಹೇಳಿಕೆಯಲ್ಲಿ ಸಮತಾ ತಾನು ಪವಿತ್ರ ಗೌಡ ಸ್ನೇಹಿತೆ ಅಂತ ಹೇಳಿಕೊಂಡಿದ್ರು. ಜೊತೆಗೆ 2023ರಲ್ಲಿ ನಾನು ಪವಿತ್ರ ಗೌಡ ಮನೆಗೆ ಹೋಗಿದ್ದೆ. ಅಲ್ಲಿ ದರ್ಶನ್ ಬರ್ತ್ಡೇ ಆಚರಿಸಿದ್ದೇವೆ. ಪವನ್ ಪವಿತ್ರ ಗೌಡ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ರು. ಒಂದಿನ ದರ್ಶನ್ ಪವಿತ್ರ ನಡುವೆ ಕೆಲವೊಂದು ಟೆನ್ಷನ್ ಇತ್ತು. ತನಗೆ ಅಶ್ಲೀಲ ಮೆಸೇಜ್ ಕಳಿಸುತ್ತಿದ್ದವನನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಪವಿತ್ರ ತಮಗೆ ಹೇಳಿದ್ದನ್ನು ಸಮತಾ ಪೊಲೀಸರ ಮುಂದೆ ಹೇಳಿದ್ರು. ಆ ಹೇಳಿಕೆಯನ್ನು ಸರ್ಕಾರದ ಪರ ವಕೀಲ ಸಿದ್ಧಾರ್ಥ್ ಲೂಥ್ರಾ ನ್ಯಾಯಮೂರ್ತಿಗಳ ಮುಂದಿಟ್ಟಿದ್ದಾರೆ. ಬಳಿಕ ನ್ಯಾಯಮೂರ್ತಿಗಳು ಪವಿತ್ರ ಗೌಡ ಬಗ್ಗೆ ಖಾರವಾಗಿಯೇ ಮಾತನಾಡಿದ್ದಾರೆ. ಪವಿತ್ರ ಜೀವನದಲ್ಲಿ ಮಾಡಿಕೊಂಡಿದ್ದಾದ್ರೂ ಏನು ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲೇ ಈ ರೀತಿ ನಡೆದಿರುವಾಗ ಪವಿತ್ರ ಗೌಡ ಬೇಲ್ ಮುಂದುವರಿಯುವುದು ಅನುಮಾನ ಆಗಿದೆ.